ಬೆಳಗಾವಿ ಜಿಲ್ಲೆಯ KHANAPUR ತಾಲೂಕಿನ ನಂದಗಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೌಳಿವಾಡ ಎಂಬ ಗ್ರಾಮವಿದೆ. ಈ ಗ್ರಾಮದಲ್ಲಿ ಗೌಳಿ ಜನಾಂಗ ವಾಸವಾಗಿದ್ದಾರೆ. ಮೊದಲು ಈ ಜನಾಂಗಕ್ಕೆ ವಾಸಿಸಲು ಜಾಗ ಇರಲಿಲ್ಲ. ತಾವೇ ದುಡಿದು ಸಾಮೂಹಿಕವಾಗಿ ಜಾಗ ಖರೀದಿಸಿದ ಇವರು ನೀರಿಗಾಗಿ ಒಂದು ಬೋರ್ವೆಲ್ ತೆಗೆಸಿ ಸೂರು ಕಟ್ಟಿಕೊಂಡು ವಾಸಿಸುತ್ತಿದ್ದಾರೆ. ಸುಮಾರು ನಲವತ್ತು ವರ್ಷಗಳಿಂದ ಅಭಿವೃದ್ಧಿ ಕಾಣದ ಹಾಗೂ ಮೂಲಭೂತ ಸೌಕರ್ಯಗಳು ಇಲ್ಲದ ಈ ಗೌಳಿವಾಡ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಕುಟುಂಬಗಳು ವಾಸವಾಗಿವೆ. ಈ ಗ್ರಾಮದಲ್ಲಿ ಸಣ್ಣ ಮಕ್ಕಳನ್ನ ಹಿಡಿದು ಒಟ್ಟು ನೂರ ಐವತ್ತು ಜನರು ವಾಸವಾಗಿದ್ದಾರೆ. ಅಂಗನವಾಡಿ ಮತ್ತು ಶಾಲೆ ಇಲ್ಲದ ಈ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ಮಕ್ಕಳು ಕಷ್ಟದಿಂದ ಶಿಕ್ಷಣ ಪಡೀತಾ ಇದ್ದಾರೆ. ಕಾಟಾಚಾರಕ್ಕೆ ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯವರು ಇವರನ್ನ ಗುರುತಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಎಲ್ಲ ಮನೆಗಳಿಗೆ ಸೋಲಾರ್ ವಿದ್ಯುತ್ ಅಳವಡಿಸಿದ್ರು. ಆದರೆ ಈಗ ಅವೆಲ್ಲವೂ ಹಾಳಾಗಿದ್ದಕ್ಕೆ ಕತ್ತಲೆಯಲ್ಲಿ ಬದುಕು ಸಾಗಿಸುತ್ತಿದ್ದಾರೆ. ಈಗ ಈ ಗ್ರಾಮದಲ್ಲಿ ವಿದ್ಯುತ್ ಸಂಪರ್ಕವಿಲ್ಲ, ಸರಿಯಾದ ರಸ್ತೆಗಳಿಲ್ಲ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗಬೇಕಂದ್ರೆ ಮೂರು ಕಿಲೋಮೀಟರ್ ವರೆಗೆ ನಡ್ಕೊಂಡೇ ಹೋಗಬೇಕು. ಇಲ್ಲಿನ ಜನರು ದಿನಬಳಕೆ ವಸ್ತುಗಳನ್ನ ಖರೀದಿಸಲು, ಅನಾರೋಗ್ಯದಲ್ಲಿ ಆಸ್ಪತ್ರೆಗಳಿಗೆ ಹೋಗಲು ಪರದಾಡ್ತಿದ್ದಾರೆ. ಯಾಕೆಂದ್ರೆ ಸರಿಯಾದ ರಸ್ತೆಗಳಿಲ್ಲದ ಈ ಗ್ರಾಮದಿಂದ ನಂದಗಡಕ್ಕೆ ಹೋಗಲು ಸುಮಾರು ಮೂರು ಕಿಲೋಮೀಟರ್ ದೂರ ಆಗುತ್ತೆ. ಮಾತ್ರವಲ್ಲದೆ ಈ ಗ್ರಾಮದಲ್ಲಿ ಕಾಡು ಪ್ರಾಣಿಗಳ ಕಾಟಕ್ಕೆ ಇಲ್ಲಿನ ಜನರು ಜೀವ ಕೈಯಲ್ಲಿ ಹಿಡ್ಕೊಂಡೇ ಬದುಕುವ ಪರಿಸ್ಥಿತಿ ಉಂಟಾಗಿದೆ. ವಿಷಾದ ಸಂಗತಿ ಏನಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೇಳು ವರ್ಷಗಳಾದರೂ ಕೂಡ ಈ ಗೌಳಿವಾಡ ಗ್ರಾಮಕ್ಕೆ ಮಾತ್ರ ಇನ್ನೂ ಸ್ವಾತಂತ್ರ್ಯನೇ ಸಿಗುತ್ತಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಲೇಬೇಕು. ಅದೇನಂದ್ರೆ, ದೇಶದಲ್ಲಿ ಬಡತನ ನಿವಾರಣೆಗೆ ಗ್ರಾಮ ಪಂಚಾಯಿತಿಗಳು ಕೈಕೊಂಡ ಉಪಕ್ರಮಗಳ ಕುರಿತು ಕೇಂದ್ರ ಸರ್ಕಾರ ಅಂತ್ಯೋದಯ ಸಮೀಕ್ಷೆ ನಡೆಸುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಸಮೀಕ್ಷೆಯಲ್ಲಿ ಗೌಳಿವಾಡ ಗ್ರಾಮ ಇರುವ ನಂದಗಡ್ ಗ್ರಾಮ ಪಂಚಾಯಿತಿಯು ಅತ್ಯುತ್ತಮ ಗ್ರಾಮ ಪಂಚಾಯಿತಿ ಎಂದು ಟಾಪ್ ಟೆನ್ ನಲ್ಲಿ ಐದನೇ ಸ್ಥಾನ ಪ್ರಶಸ್ತಿ ಗಿಟ್ಟಿಸಿಕೊಂಡಿದೆಯಂತೆ. ಈ ಪ್ರಶಸ್ತಿ ಕೊಡೋದಕ್ಕಿಂತ ಮುಂಚೆ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಗೌಳಿವಾಡ ಗ್ರಾಮದ ಪರಿಸ್ಥಿತಿ ತಿಳಿದಿದ್ರಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿದೆ. ಈ ಗ್ರಾಮದ ಕೆಟ್ಟ ಪರಿಸ್ಥಿತಿ ಬಗ್ಗೆ ತಿಳಿದುಕೊಂಡ ಸಮಾಜ ಸೇವಕ ಜ್ಯೋತಿಬಾ ಬೆಂಡಿಗೇರಿಯವರು ಮಾತನಾಡಿ, ಸರ್ಕಾರಿ ಯೋಜನೆಗಳನ್ನ ಈ ಗ್ರಾಮಕ್ಕೆ ತಲುಪಿಸುವಲ್ಲಿ ಸರ್ಕಾರಿ ಇಲಾಖೆಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಸಂಬಂಧಪಟ್ಟ ಮೇಲಾಧಿಕಾರಿಗಳ ಮೇಲೆ ಹರಿಹಾಯ್ದರು.
ಜನಸೇವೆಯೇ ಜನಾರ್ದನ ಸೇವೆ ಎಂದು ಸುಳ್ಳು ಹೇಳಿ ಈ ಗ್ರಾಮದ ಜನರಿಂದ ಮತ ಪಡೆದು ಗ್ರಾಮ ಪಂಚಾಯಿತಿ ಮೆಂಬರ್ಗಳಾಗಿ ಮತ್ತು ಎಂಎಲ್ಎ ಎಂಪಿಗಳಾಗಿ ಆಯ್ಕೆಗೊಂಡ ಜನಪ್ರತಿನಿಧಿಗಳೇ, ಆಚಾರ ಹೇಳಿ ಬದನೆಕಾಯಿ ತಿನ್ನೋದನ್ನ ಬಿಟ್ಟು ಎಚ್ಚೆತ್ತುಕೊಂಡು ಗೌಳಿವಾಡ ಗ್ರಾಮ ಹಾಗೂ ಇದರಂತೆ ಇನ್ನೂ ಮೂಲಭೂತ ಸೌಕರ್ಯಗಳನ್ನ ಪಡೆಯದೆ ವಂಚಿತವಾಗಿರುವ ಗ್ರಾಮಗಳತ್ತ ಗಮನ ಹರಿಸಬೇಕು. ಇಲ್ಲವಾದ್ರೆ ನೀವೇ ತೋಡಿದ ಗುಂಡಿಯಲ್ಲಿ ನೀವೇ ಬೀಳಬೇಕಾದೀತು. ಎಚ್ಚರ. Bureau report, Just Kannada T V, Khanapur.
Khanapur ತಾಲೂಕಿನ ನಂದಗಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗೌಳಿವಾಡ ಗ್ರಾಮ. ಇಲ್ಲಿ ಇಲ್ಲಿನ ಜನ ನಲ್ವತ್ತು ವರ್ಷ ನಲ್ವತ್ತು ವರ್ಷ ವರ್ಷದಿಂದ ಇಲ್ಲೇ ವಾಸ ವಾಸವನ್ನು ಮಾಡ್ತಾರೆ. ಆದರೆ ಇಲ್ಲಿ ಸರ್ಕಾರದ ಬರುವಂಥ ಸ್ಕೀಮ್ಗಳು ಇಲ್ಲಿವರೆಗೆ ಇನ್ನೂ ಒಂದು ಇಂಪ್ಲಿಮೆಂಟ್ ಆಗಿಲ್ಲ. ಯಾಕೆಂದ್ರೆ ಇಲ್ಲಿಂದ ಜನ ಜನಪ್ರತಿನಿಧಿಗಳ ಕೊರತೆ, ಏನ ಜನ ಜನಪ್ರತಿನಿಧಿ ಇಚ್ಛಾಶಕ್ತಿ ಕೊರತೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದ್ದಾರೆ. ಒಂದು ಸರಿಯಾಗಿ ಈ ಮನೆಗಳನ್ನು ಪಂಚಾಯತಿಗೆ ನೋಂದೂ ಇಲ್ಲ. ಒಂದು ಅವರು ಬಹಳಷ್ಟು ಸಲ ಮನವಿ ಮಾಡಿದರು, ಆದರೂ ಕೂಡ ಅವರೇನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಹೇಳ್ತಾರಂತ ಆಶ್ವಾಸನೆ ಕೊಟ್ಟ ಹಾಗೆ ಮುಂದೂಡ್ತಾರಂತ. ಈಗ ಸರ್ಕಾರದ ಫೆಸಿಲಿಟಿ ಒಂದು ಸೋಲಾರ್ ಅಂತ ಕುಣ್ಸಿದಾರ ಎರಡು ಸಾವಿರದ ಹದಿನೆಂಟು ಇಪ್ಪತ್ತರಾಗ ಕುಣ್ಸಿದ್ರೂ ಅದು ಬರೀ ಆರು ತಿಂಗಳೇನು ನಡೀತಂತ. ಆ ನಂತರ ಅದು ಬಂದಾಗಿ ಹಾಗೆ ಬಿತ್ತು, ಬ್ಯಾಟ್ರಿ ಗಿಟ್ರಿ ಎಲ್ಲ ಬಂದಾಗಿದಾವ. ಇನ್ನೂವರೆಗೆ ಯಾರೂ ಇಲ್ಲ, ಕರೆಂಟು ಇಲ್ಲ, ಏನೂ ಇಲ್ಲ. ಇಲ್ಲಿನ ಸಣ್ಣ ಮಕ್ಕಳ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ಅದಾರ. ಬಟ್ ಅದನ್ನು ಶಾಲೆ ಅಭ್ಯಾಸ ಮಾಡಬೇಕಾದ್ರೆ ಕರೆಂಟು ಇಲ್ಲ, ಏನೂ ಇಲ್ಲ. ಹೇಗೆ ಅಭ್ಯಾಸ ಮಾಡಬೇಕು ಹುಡುಗರ? ಅದು ಅಲ್ಲದೆ ಸರಿಯಾದ ರಸ್ತೆನೂ ಇಲ್ಲ ಹೋಗಲಿಕ್ಕೆ ಶಾಲೆಗೆ. ಸರ್ಕಾರ ಹೇಳ್ತೈತಿ ಒಂದನೇತೆ ಹುಡುಗಗ ದೇಡ್ ಕಿಲೋಮೀಟರ್ ನಡೆಸ್ಬಾರ್ದು ಸರ್ಕಾರದ ಆದೇಶ, ಅದು ಕೂಡ ಉಲ್ಲಂಘನೆ ಮಾಡ್ತಾರ. ಇಲ್ಲಿ ನೋಡ್ರೆ ಒಂದನೇತೆಗನ ಐದಾರು ಹುಡುಗರು ಅದಾವ್ರಿ. ಒಂದು ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ, ಏನೂ ಫೆಸಿಲಿಟೀಸ್ ಇಲ್ಲ. ಇಲ್ಲಿನ ಜನ ಏನು ಮಾಡಬೇಕು? ಅದರಿಂದ ನಾ ಇಲ್ಲಿ ಮಾ ಒಬ್ಬ ಸಮಾಜ ಸೇವಕನಾಗಿ ಮನವಿ ಮಾಡ್ತೀನಿ, ಶಾಸಕರು ಬಂದು ಇಲ್ಲಿ ಭೇಟ ಭೇಟಿ ಮಾಡಬೇಕು. ಭೇಟಿ ಮಾಡಬೇಕು. ಇಲ್ಲಿ ಏನು ಕರೆಂಟ್ ಆಗಲಿ, ರಸ್ತೆ ಆಗಲಿ, ಮತ್ತು ಇನ್ನಿತರ ಸಮಸ್ಯೆಗಳು ಅದಾವಲ್ಲ, ನೀರಿನ ಸಮಸ್ಯೆ ಆಗಲಿ, ಎಲ್ಲಾನ ಅದನ್ನು ಬಗೆಹರಿಸ್ಬೇಕಂತ ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೇನೆ.
ನಿಮ್ಮ ಹೆಸರು?
ಜ್ಯೋತಿಬಾ ಬೆಂಡಿಗಿರಿ.